ಯಾವ್ದು ನಿಮ್ಮದು?
ಯಾವುದು ನಿಮ್ದು?
ನಮಸ್ಕಾರ, first day first show YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ Abbabba ತಂಡದ ಪ್ರಖ್ಯಾತ ಕುಖ್ಯಾತ ನಟರು, ನಟ್ ನಟತ್ರಿಯರು. ಸೊ ಫಸ್ಟು ಇಲ್ಲಿಂದ ಶುರು ಮಾಡ್ತೀನಿ, ಧನು ಅವರಿಂದ. ನಮಸ್ಕಾರ ಧನು, ಹೇಗಿದ್ದೀರಿ?
Thank you Ajay ಅವರೇ. ನಿಮ್ಮ ಒಂದು ಹೋಸ್ಟಲ್ಲಿ ನಾನು ಈ
ಹೋಸ್ಟಲ್ಲಿ
ಈ
ಹಾಸ್ಟೆಲ್ ಇನ್ನೂ ಬಂದಿಲ್ಲ, ಹಾಸ್ಟೆಲ್ ಪ್ರಶ್ನೆ ಆಮೇಲೆ ಬರ್ತೀನಿ. ಹಾಂ ಹೇಳಿ.
ಈ ಕಾರ್ಯಕ್ರಮಕ್ಕೆ ಬರ್ತಿರೋದು ನಮಗೆ ಬಹಳ ಖುಷಿ ಆಗ್ತಾ ಇದೆ.
Thank you, thank you so much.
ನೀವು ಅದನ್ನ ನಡೆಸ್ಕೊಡ್ತಿದ್ದೀರಿ ಅಂದಾಗ ನಾನು ಯಾವುದೇ ಪೇಮೆಂಟ್ ಇಲ್ಲದೆ ಬಂದಿದ್ದೇನೆ.
ಎದ್ನೋ ಬಿದ್ನೋ ಅಂತ ಓಡ್ ಬನ್ರಿ, ಭಾಳ ಸಂತೋಷ. ಹಿಂಗೆ ಬರ್ತಾರೆ ಎಲ್ಲದಕ್ಕೂ, ಎಲ್ಲ ಚಾನಲ್ಗೂ ಹಿಂಗೆ ಹೋಗ್ತಾ ಇರಿ ಕೂಡ.
ಅಂಡ್ ನಿಮಗೆ ಪೇಮೆಂಟು ಬೇರೆ ಕೊಡ್ತಾರ ಸರ್?
ಸುಮ್ಮನೆ ಇರಿ, ಅದು ಒಂದು ಪಂಚ್ ಆಯ್ತು, ಇನ್ನು ಅದನ್ನ ಎಳಿಬೇಡಿ.
ಓಕೆ ಧನು, ಹೇಗೆ ಹೇಗೆ ಅನ್ನಿಸ್ತು? ಎಲ್ಲ ಮೇರು ನಟರು, ಮುತ್ಸದ್ದಿ ನಟರು, ನಮ್ಮ ತಾಂಡವಂಥವರೆಲ್ಲ ಇದ್ದಾರೆ. ಏನು ಅನ್ನಿಸ್ತು ಅವ್ರ ಜೊತೆಲ್ಲ ಅಭಿನಯಿಸಿ? ನಿಮ್ಗೆ ಆ್ಯಕ್ಟಿಂಗ್ ಮಾಡ್ತಾ ಹೋಯ್ತಾ ಅಥವಾ ಇನ್ನಕ್ಕೆ ಏನಾದ್ರು ಕಲ್ತ್ರಾ?
ಅಲ್ಲ, ನನಗೆ ಆಕ್ಚುಲಾಗಿ
ಇರ್ರಿ ಒಂದು ನಿಮಿಷ, ಅವ್ರು ಹೇಳೋದು ಇರ್ರಿ, ಮಾತಾಡಲಿ ಪಾಪ,
ನನಗೆ ಕೇಳಿದಲ್ಲ
ನನಗೆ ಅವ್ರ ಬಗ್ಗೆ ನಾನು ಎರಡು ಮಾತಾಡಲೇಬೇಕು.
ಹೇಳ್ಬಿಡಿ.
ಅವ್ರು ಈ ವಯಸ್ಸಲ್ಲೂ ಬಂದು ಆ್ಯಕ್ಟ್ ಮಾಡಿದ್ದು ನಿಜವಾಗ್ಲೂ ನಮಗೆ ತುಂಬಾ ಹೆಮ್ಮೆ, ಆಶ್ಚರ್ಯ.
ಯಾರು? ನನ್ನ ಬಗ್ಗೆ, ಅಜಯ್ ಅವ್ರ ಬಗ್ಗೆ?
ನಿಮ್ಮ ಬಗ್ಗೆ ಜೀವಮಾನ ಸಾಧನೆ ಅವಾರ್ಡ್ ಅವ್ರಿಗೆ ಕೊಡ್ಲೇಬೇಕು ನಾವು.
ನಿಮಗಿಂತ ಸಣ್ಣ ಆಯ್ತಾ?
ಎಂತ ಏಯ್ ಅಜಯ್, ನಾನು
ಏನು ಸಣ್ಣ?
ಏ ಏಜು ಕರ್ಮ.
ಇದು ಸಾರಿ ಸಾರಿ ಪ್ರೇಕ್ಷಕರೇ, ಇದು ಫ್ಯಾಮಿಲಿ ಶೋ ಅಂತ ಅವ್ರಿಗೆ ಗೊತ್ತಿರಲಿಲ್ಲ.
ಅಮ್ಮ
ಇನ್ಮೇಲಿಂದ ನಂಗೆ ದಯವಿಟ್ಟು ಮಾತಾಡ್ಬಿಡಿ. ಹೇಳಿದ್ದನು
ಏಯ್ ಮರ್ಯಾದೆ ಇಟ್ಕೊಂಡು ಧನು, ಸ್ವಲ್ಪ
ಯಾವ್ದು ಕ್ವಶನ್?
ಕ್ವಶನ್ ಮಾಡ್ತಾ
ಮರ್ಯಾದೆ ಇಟ್ಕೊಂಡು ಮಾತಾಡ್ರಿ.
ಸರಿ, ಆ ವಿಷಯಕ್ಕೆ ಬರ್ತೀನಿ.
ಹೇಳಿ ಹೇಳಿ ಬನ್ನಿ ದಯವಿಟ್ಟು.
ತುಂಬ ಖುಷಿ ಅನಿಸ್ತಿದೆ. ನಾನು ಹೊಸಬ ಈ ತಂಡಕ್ಕೆ, ಆದರೆ ನೀವು ನೀವೆಂತ ಈಗ ಹೋಸ್ಟ ಅಥವಾ character?
ಹ್ಞೂ host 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 host
ಊಸ್ಟ್ ಊಸ್ಟ್
Ajay ಅನ್ನೋರಲ್ಲ.
host boost ಇಲ್ಲ ಅಲ್ಲ.
ಹಾಂ, ಅಜಯ್ ಆಗಿರ್ಬೋದು, ತಾಂಡವ್ ಆಗಿರ್ಬೋದು, ಲಿಖಿತ್ ಆಗಿರ್ಬೋದು, ಅಮೃತ ಆಗಿರ್ಬೋದು, ವಿಜಯ್ ಚಂಡೂರ್ ಸರು, ಇವರೆಲ್ಲ ನನ್ನನ್ನು ಹೊಸಬ ಅಂತ ಟ್ರೀಟ್ ಮಾಡಲಿಲ್ಲ.
ಹ್ಞೂ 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 ಹ್ಞೂ
ಅದೇ ನನಗೆ ಪ್ಲಸ್ ಆಗಿರೋದು. ಸೊ ನಾನು ಅವ್ರ ಜೊತೆ ಎಷ್ಟು ಬಾಂಡಿಂಗಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೇನೋ ಅದು ನೀವು ಸ್ಕ್ರೀನಲ್ಲಿ ನೋಡ್ಬೋದು.
ಓಕೆ
ಇವಾಗಲೂ ಅಷ್ಟೇ ಅವ್ರ ಜೊತೆ ತುಂಬ ಕ್ಲೋಸ್ ಫ್ರೆಂಡ್ಶಿಪ್ ಥರ ನಾವು.
ಅನ್ಸುತ್ತೆ. ಓಕೆ ಬಿಡಿ, ಆಯ್ತು. ಹೇಳಿ ಅನುಷ್ ಅವರೇ,
ಹೇಗೆ ಹೇಳಲ್ಲ, ಏನ್ ಎದಕ್ಕೆ?
ಹೇಳಿ ಅನುಷ್ ಅವರೇ,
ಎಸ್,
ನಂಗೊಂದು ಮರ್ಯಾದೆ ಇಲ್ಲ.
ಏನು ಅನ್ನಿಸ್ತು ನಿಮಗೆ? ಒಂದು ನಿಮಿಷ ಇರ್ರಿ, ಹೇಳಿದಿರಲ್ಲ ಎಷ್ಟೊತ್ತು ಹೇಳ್ತೀರಾ?
ಬಿಡ ಸಾಕು ಅಮ್ಮ, ನೀನ್ ಮಾತಾಡಮ್ಮ ನೀನು.
ಇದು ಒಂಥರ ಫನ್ ಫಿಲ್ಲಿಂಗ್ ಸೆಟ್ ಅಂತಲೇ ಹೇಳ್ಬೋದು. ಈ ಒಂದು ಸೆಟ್ಟಲ್ಲಿ ನಾನು ಆ್ಯಕ್ಟ್ ಮಾಡಿರೋ ತುಂಬ ಖುಷಿ ಇದೆ.
ಓಕೆ, ಯಾರ ಜೊತೆ?
ಆ್ಯಂಡ್ ಎಸ್,
ಅಂಡ್ ಇಲ್ಲಿ ಇಲ್ಲಿ ನಿಮ್ಮ ಫೇವ್ರೇಟ್ ನಟರು ಯಾರು?
ಯಾರು ಪ್ಲೀಸ್ ನನ್ನ ಜೊತೆ ಅಂತ ಹೇಳ್ಬಿಡಿ, ಇಲ್ಲಾಂದ್ರೆ
ಅದೇ ಯಾರ ಜೊತೆ ಆ್ಯಕ್ಟ್ ಮಾಡಿರೋದು ಖುಷಿ ಇದೆ ಹೇಳಿ ಅಷ್ಟೇ.
ಇವರೆಲ್ಲರ ಜೊತೆನೂ ಆ್ಯಕ್ಟ್ ಮಾಡಿ ಖುಷಿ ಇದೆ. ಆ್ಯಕ್ಚುಲಿ ನಾನು ಬೇಸಿಕ್ಲಿ ದಿಲೀಪ್ ಅವ್ರ ಗರ್ಲ್ ಫ್ರೆಂಡು ಈ ಸಿನಿಮಾದಲ್ಲಿ.
ಓಕೆ ಓಕೆ,
ಸೊ
ದಿಲೀಪ್ ಯಾರದು?
ಯಾರದು ಇದ್ರಲ್ಲಿ ಯಾರು
ಯಾರು ಇದ್ದಾರಲ್ಲ
ನೀವು ಯಾರು?
ಟಿ ಬಾಸ್
ಹೇಳಿ?
ಯಾರು ದಿಲೀಪ್? ಏ ಇವನು ಒಬ್ಬ ಉದ್ದುಗಿದಾನಲ್ಲ
ಇವರು L
ಲಿಖಿತು
ಅಬ್ಬಬ್ಬಲ್ಲಿ ಅವನು. Okay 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 okay
L boss L boss
ಒಂದೇ ಅದೇ ಪಾಸಿಂಗ್ ಶಾಡಲ್ಲಿ ಬಂದು ಹೋಗ್ತಾರಲ್ಲ, ಹಾಂ
ಅವಾ
okay okay ಓ ಇಲ್ಲೇ ಇದಾನಲ್ಲ ನೋಡಿ.
ಅದೇ ಅದೇ.
ಹಾ,
ಎಸ್, ಇವರು.
ಓಕೆ,
ಸೊ ನನ್ನ ಕ್ಯಾರೆಕ್ಟರ್ ತುಂಬ ಕ್ಯೂಟ್ ಕ್ಯೂಟ್ ಆಗಿದೆ, ಲೈಕ್ ಏನೋ ಬಬ್ಲಿ ಬಬ್ಲಿ ಆಗಿ, ತುಂಬ ಪಾಸಿಟಿವ್ ಗರ್ಲ್ ಫ್ರೆಂಡ್ ನಾನು.
ಹ್ಞೂ ಅಲ್ಲ, ಎಲ್ಲ ಹೀರೋಯಿನ್ಸು ಹಿಂಗೆ ಹೇಳ್ತಾರೆ, ಬಬ್ಲಿ ಬಬ್ಲಿ, ಕ್ಯೂಟ್ ಕ್ಯೂಟ್, ಫುಲ್ಲು ಜಿಂಗಿ ಚಕ್ಕ ಜಿಂಗಿ ಚಕ್ಕ ಆ ಥರ ಅಂತ ಹೇಳ್ತಾರೆ. ಸೊ ಅದು ಅದನ್ನು ಹೊರತಾಗಿ ಅಲ್ಲ
ಅದ್ಯಾವ್ದು ರೀ ಜಿಂಗ್ ಚಕ?
ಅದ್ಯಾವ್ದದು ಜಿಂಗ ಚಕ ಜಿಂಗ ಚಕ?
ಅಲ್ಲ ಹೇಳಿದ್ದು ಮಾತಿಗೆ
ನಿಮಗೆ ಯಾರು ಹೇಳಿದ್ರು, ಯಾವ ಹೀರೋಯಿನ್ ಹೇಳಿದ್ರು ಜಿಂಗ್ ಚಾಕ್ ಅಂತ?
ಅಲ್ಲ, ಸಾಕಷ್ಟು ಜನ ಸಾಕಷ್ಟು ಜನ ಹೀರೋಯಿನ್ಸು ಅವ್ರ ಅವ್ರ ಇಂಟರ್ವ್ಯೂಸ್ ಹಂಗೆ ಹೇಳ್ತಾರೆ.
ಅವರೆಲ್ಲ ಹೀರೋಯಿನ್ಸ್ ಜೊತೆ ಮಾತಾಡ್ಕೊಂಡು ಬರ್ತಾರೆ.
ಹಂಗಾರೆ ನೀವು ಆಕ್ಟ್ ಮಾಡೋದ್ ಬಿಟ್ಬಿಟ್ಟು ಎಲ್ಲ ಹೀರೋಯಿನ್ಸ್ ಹೆಂಗ್ ಆಕ್ಟ್ ಮಾಡ್ತಾರೆ ಅಂತ ಕೇಳ್ತಾ ಇರ್ತಾರೆ.
ಅಲ್ಲ ಅಲ್ಲ ಅವ್ರು ಏನು ಹೇಳ್ತಾರೆ ಅನ್ನೋದು ಹೇಳ್ತಾ ಇದ್ದೀನಿ ಅಷ್ಟೇ, ಬಿಟ್ರೆ ನಾನು ನೀವು ಹೇಳ್ತಾ ಇರೋ ಅಂತ ಹೇಳ್ತಿಲ್ಲ. ಇದು ಒಂದು ಕಾಮನ್ ಇದನ್ನು ಹೇಳ್ತಾ ಇದ್ದೀನಿ. ಸೊ ಅಂದ್ರೆ ಏನು ಅಂತ ನಾನು ಕೇಳಬೇಕು ಅಂತಿದ್ದೀನಿ. ಬಬ್ಲಿ ಬಬ್ಲಿ, ಕ್ಯೂಟ್ ಕ್ಯೂಟ್.
ನನ್ನ ಮಾತೇನೆ ಕ್ಯೂಟ್ ಆಗಿದೆ ಸಿನಿಮಾದಲ್ಲಿ, ಅಂಡ್ ಹೀರೋ ಕೂಡ ಅಷ್ಟೇ ಮುದ್ದಾಗಿ
ಅಚ್ಚಾ, ಮಾತು. ಹಾಂ,
ಆ ಏ
ಮಾತಾಡ್ತಿರ್ತಾರೆ.
ತಾಂಡವ್, ಏಯ್ ನೀವು ತಾಂಡವ್ ಬಗ್ಗೆ ಹಾಗೆಲ್ಲ ನೀವು ಅಪಪ್ರಚಾರ ಮಾಡಬಾರ್ದು.
ಯಾರ್ರಿ ಫಿಲ್ಮ್ ಹೀರೋ ಯಾರ್ರೀ?
ಅದೇ ಅದೇ ಫಸ್ಟ್ ಹೀರೋ ಯಾರು ನೀವೇ ಹೇಳ್ಬಿಡಿ. ತಾಂಡವ್ ನೀವೇ ಹೇಳ್ಬಿಡಿ, ಎಷ್ಟು ಜನ ಹೀರೋಸ್ ಇದ್ರಲ್ಲಿ ಅಂತ
ಏ ಸುಮ್ಮನಿರಪ್ಪ, ನನ್ನ ನನ್ನ ಆತ್ಮ ಇವನು, ನನ್ನ ಜೀವ ಇವನು.
ಹೇಳ್ಬಿಡಿ, ಪರವಾಗಿಲ್ಲ.
ಎಷ್ಟು ಜನ ಹೀರೋ ಇದ್ದಾರೆ ಅಂತ ಕೇಳ್ಬೇಡಿ, ಇದ್ರಲ್ಲಿ ಇರೋದು ನಾಲ್ಕು, ನಾನು ಹೇಳ್ತೀನಿ ಆಯ್ತಾ?
ಅಂಡ್
ಯಾರ್ಯಾರು ಹೇಳಿ,
ಯಾರ್ಯಾರು ಬೇಡ ಇದ್ದಾರೆ.
ಯಾರ್ಯಾರು ಬೇಡ ಹೇಳಿ ಕರೆಕ್ಟಾಗಿ.
ಹಾ
ಹೇಳಿ ಹೇಳ್ರಿ, ಏನ್ ನಿಮ್ ನೋವು ಹೇಳ್ಕೊಳ್ರಿ ರೀ. ನಿಮ್ಮ ಆತ್ಮನ ಯಾರು ನೋಯಿಸಕ್ಕಾಗಲ್ಲ ರೀ, ನೆನಪಿಟ್ಕೊಳ್ಳಿ. ನಿಮ್ ನಿಮ್ಮ ಆತ್ಮ
ಓಕೆ, ಏ ಆಯ್ತು ಬಿಡ್ರಿ, ಪಾಪ ಅವರೇನೋ ಹೇಳ್ತಾ ಇದ್ರು, ಹೇಳಿ ಅನುಷ್ ಅವರೇ ಆಮೇಲೆ.
ಸೊ ಈ ಥರ ಕ್ಯಾರೆಕ್ಟರ್ ಪ್ಲೇ ಆಗುತ್ತೆ. ಆ್ಯಂಡ್ ತುಂಬ ಪಾಸಿಟಿವ್ ಗರ್ಲ್ ಫ್ರೆಂಡ್ ನಾನು.
ಹ್ಞೂ,
ಅವ್ನು ಏನು ಮಾಡಿದ್ರು ಲೈಕ್ ನಾನು ಹೇಳ್ದಂಗೆ ಕೇಳಬೇಕು ಅಂತ, ಅವನು ಇನ್ನೋಸೆಂಟ್ ಅನ್ನೋದೇ ನನಗೆ ಅಡ್ವಾಂಟೇಜ್ ಆಗಿರುತ್ತೆ.
ಸೂಪರ್ ಸೂಪರ್. ಡೈರೆಕ್ಟರ್ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ಸೊ ಈ ಥರ ಕ್ಯಾರೆಕ್ಟರ್.
ಇನ್ನು ಕಲಿಬೇಕು ಅನ್ಸುತ್ತೆ.
ಡೈರೆಕ್ಟರ್ ತುಂಬ ಕೂಲ್, ತುಂಬ
ಏನು ಡೈರೆಕ್ಟ್ರು?
ಏನು ಕಲಿಬೇಕು
ತೊಳಿ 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 ನೀರು ತೊಳಿ.
ಇದೆಲ್ಲ ನಾಟಕ.
ಚಿನಿ, ನೀವು ಕೇಳಿಸ್ಕೊಂಡ್ರೆ ಇದು ಬಹಳ
ಮಾತಾಡಿ ಮಾತಾಡಿ.
ಓ ಸುಮ್ಮನೆ ಹುಷಾರಾಗಿರ್ರಿ, ನಮ್ಮ ಸಾಯೋ ಟೈಮಲ್ಲಿ ಹೀಗೆ
ಅದ್ಭುತವಾದಂತಹ ಒಂದು ಲೈನ್ ಆಗಿರುತ್ತೆ. ತಾಂಡವ್ ಅವರು ಏನೋ ಹೇಳಿ ಹೇಳ್ರಿ ಹೇಳ್ರಿ ಹೇಳ್ರಿ.
ಡೈರೆಕ್ಟರ್ ತುಂಬ ಕೂಲ್, ಲೈಕ್ ತುಂಬ ಆರ್ಭಟ ಇಲ್ಲ, ಏನಿಲ್ಲ, ವೆರಿ ಸಾಫ್ಟಾಗಿ ಹೇಳ್ಕೊಡ್ತಾರೆ ಏನು ಮಾಡ್ಬೇಕು ಅವ್ರಿಗೆ ಗೊತ್ತಿರುತ್ತೆ, ಇದೇ ಥರನೇ ಬೇಕು ಶಾರ್ಟ್ ಅಂತ.
ಲಿಖಿತ್ ಬಾಟ್ಲು ತಗೊಳ್ಳೋ.
ಸೊ ಮುಂಚೆನೇ ಹೇಳ್ತಾರೆ. ಸೊ ಈಸಿ ಆಯಿತು ಅವ್ರ ಜೊತೆ ವರ್ಕ್ ಮಾಡಿದ್ದು ನನಗೆ. ಯಾಕೆ ಹಿಂಗೆ ನಗ್ತಾ ಇರೋದು?
ಸೂಪರ್. ಓಕೆ, ಹೇ ಎಷ್ಟೊತ್ತು ಎಷ್ಟೊತ್ತು ಸುಮ್ಮನೆ ರೋಲ್ ಧನು ಹೇಳಿ.
ಆ ನನ್ ಕೇಳಿ, ನನ್ ನನ್ ಕೇಳಿ ನನ್ ಕೇಳಿ.
ತಾಂಡವ್ ಹೇಳ್ರಿ, ತಾಂಡವ್ ಹೇಳಿ, ಏನು ಅನ್ಸು ಸಿನಿಮಾ ಬಗ್ಗೆ?
ಆ
ಬರೀ ಬಿಲ್ಡಪ್ ಎಲ್ಲ ಯಾವಾಗಲೂ.
ಅದೇ
ಸಿನಿಮಾದ ಬಗ್ಗೆ ಹೇಳಿ, ಸಿನಿಮಾದ ಬಗ್ಗೆ ಪ್ಲೀಸ್.
ಯಾ ಯಾ ಇದರಲ್ಲಿ ನಂದು ತುಂಬಾ ಅದ್ಭುತವಾದ ಪಾತ್ರ ಈ ಸಿನಿಮಾದಲ್ಲಿ.
ಎಲ್ಲಿ ಅಂತ ಕಾಣಿಸಲ್ಲ ಇಡೀ ಸಿನಿಮಾದಲ್ಲಿ.
ಹಾ ಏನಂದ್ರೆ ನಾನು ಹೇಳ್ಬೇಕಲ್ಲ, ನೀವ್ ಹೇಳ್ರಿ.
ಸಾರಿ ಸಾರಿ.
ಆಕ್ಚುಲಿ ಏನಂದ್ರೆ ಒಂದು ಒಂದು ಸಣ್ಣದಾಗಿ ಒಂದು ಲೈನಲ್ಲಿ ಕತೆ ಹೇಳ್ತೀನಿ. ಈ ಸಿನಿಮಾದಲ್ಲಿ ಒಂದು ಬಾಯ್ಸ್ ಹಾಸ್ಟೆಲ್ಗೆ ಒಂದು ಹುಡುಗಿ ಬರಬೇಕು ಅಂತ ತುಂಬಾ ಆಸೆ ಪಡ್ತಾಳೆ.
ಹ್ಮ್,
ಮೂರು ಕೆಟ್ಟ ನೀಚ ಹುಡುಗರು ಅವಳನ್ನ ಹಾಸ್ಟೆಲ್ ಒಳಗಡೆ ಕರ್ಕೊಂಡ್ಬಂದ್ಬಿಡ್ತಾರೆ. ಅವಳಿಗೆ ಯಾವುದೇ ಅಪಾಯ ಆಗದಂಗೆ ಕರ್ಕೊಂಡೋಗಿ ಅವಳನ್ನ ನಾನು ಅವ್ರ ಮನೆಗೆ ಸೇಫಾಗಿ ಬಿಡೋ ಅಂತ ಒಂದು ಒಳ್ಳೆ ಹುಡುಗನ ಪಾತ್ರ ಮಾಡಿದ್ದೀನಿ.
ಭಾಳ
ಸೊ ತುಂಬಾ ಖುಷಿಯಾಗಿದೆ. ಚೈತನ್ಯ ಅವರು ನನ್ನ ಒಳ ಮನಸ್ಸನ್ನ ಅರ್ಥ ಮಾಡ್ಕೊಂಡು, ನನ್ನ ಗುಣನ ಅರ್ಥ ಮಾಡ್ಕೊಂಡೇ ಈ ಪಾತ್ರ ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತೀನಿ.
ಅಣ್ಣ ನೀರಣ್ಣ, ಅಣ್ಣ ಕಾಫಿ ತರಲಣ್ಣ? ಅಣ್ಣ ಕಾರು ತೊಳೆದು ಬಂದ ಬೇರೆ ಏನಾದ್ರು ಮಾಡ್ಲಾ ಅಣ್ಣ?
ಹೇಯ್ ಸಾಕು
ನಿಮ್ಮ ಬಟ್ಟೆ ಕಾಟ ಎಲ್ಲ ಒಗ್ದು ಹಾಕಿದ್ದೀನಿ, ಇನ್ನೇನಾದ್ರು ಮಾಡ್ಲಾ ಅಣ್ಣ?
ಓಕೆ, ಏಯ್ ತಾಂಡವ್ ತಾಂಡವ್ ಹೇಳ್ರಿ ಹೇಳ್ರಿ
ಇದು ಯಾವ ಸಿನಿಮಾ ಇಂಟರ್ವ್ಯೂ ರೀ?
ತಾಂಡವ್ ಹೇಳ್ರಿ
ಒಬ್ಬೊಬ್ರು ಬರ್ತಾರೆ.
ಹೇಳಿ. ಧನು,
ಹಾ
ಈಗ ಇಷ್ಟು ಇಷ್ಟು ಜನರಲ್ಲಿ ನಿಮಗೆ ಯಾರ ಮೇಲೆ ಅದು ಯಾರ ಆ್ಯಕ್ಟಿಂಗ್ ಮೇಲೆ ನಿಮ್ಗೆ ಇಷ್ಟ ಆಯಿತು?
ಇಷ್ಟು ಜನರಲ್ಲಿ ಯಾರ ಮೇಲೆ?
ಶರತ್ ಲೋಹಿತಾಶ್ವ ಅವ್ರು ಇರ್ಬೋದು, ಅವಿನಾಶ್ ಅವ್ರು ಇರ್ಬೋದು, ನಮ್ಮ ವಿಜಯ್ ಚಂಡೂರ್ ಇರ್ಬೋದು, ಅಥವಾ ಪೂಡಪ್ ಅನ್ನೋ ಒಂದು ಕ್ಯಾರೆಕ್ಟರ್ ಬರುತ್ತೆ ಅದರಲ್ಲಿ. ನಿಮ್ಗೆ ಯಾರು ಇಷ್ಟ ಆದರು?
ಆಕ್ಚುಲಿ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ,
ಒಬ್ರಿಗೊಬ್ರು ಕಾಂಪಿಟೇಷನ್ ಅನ್ನೋ ತರ ಆಕ್ಟ್ ಮಾಡ್ತಾ ಹೋಗಿದ್ದಾರೆ.
ನಿಮ್ಮನ್ನು ಬಿಟ್ಟು ಅಂತನಾ? ಅಲ್ಲ, ನಾನು ಕೇಳ್ತಾ ಅಲ್ಲ, ಸೀರಿಯಸ್ ಸೀರಿಯಸ್ ಕ್ವಶನ್.
ಹ್ಮ್ ಅದು ಬೇಕಿತ್ತಾ ಗೊತ್ತಿಲ್ಲ ನನಗೆ.
ಅಲ್ಲ, ಗೊತ್ತಿಲ್ಲ ರೀ, ಅದಕ್ಕೆ ಕೇಳ್ತಾ ಇರೋದು. ಹಾಂ, ಹೇಳೋಕ್ಕಾಗಲ್ಲ.
ಅವರ ಮುಂದೆ ನಾನು ಹೊಸಬ ಅಲ್ಲ, ನಂಗೆ ಅದು ಇನ್ನೂ ಗೊತ್ತಿಲ್ಲ ಸ್ಕ್ರೀನ್ ಮೇಲೆ ನಾನು ಯಾವ ತರ ಕಂಡಿದ್ದೇನೆ.
ಓಕೆ ಓಕೆ, ಗೊತ್ತಿಲ್ಲ. ಹಾಂ, ಸರಿ. ಹ್ಞೂ
ನಂಗೆ ಚೈತನ್ಯ ಸರ್ಗೆ ಖುಷಿಯಾಗಿದೆ ಅಂತೆ, ಸೊ ನಾನು ಸಹ ಖುಷಿಯಾಗಿದ್ದೇನೆ.
ಹ್ಞೂ, ಅಚ್ಚಾ, ಡೈರೆಕ್ಟರ್ಸ್ ಆ್ಯಕ್ಟರ್ ನೀವು ಹಾಗಾದರೆ?
ಹಾ, ಎಸ್, ಆಬ್ವಿಯಸ್ಲಿ ಅದ್ರಲ್ಲಿ ತಪ್ಪೇನಿದೆ ಅಲ್ವಾ?
ಆಬ್ವಿಯಸ್ಲಿ. ಸರಿ ಸರಿ,
ಹಾಂ,
ಅನುಷಾ ಅವ್ರ ಜೊತೆ ನಾವು ಸ್ಕ್ರೀನ್ ಸ್ಪೇಸ್ ಕಮ್ಮಿ ಇತ್ತು ನಿಮ್ಮದು.
ಸ್ಕ್ರೀನ್ ಹರಿದಿದ್ದೀರ
ಓಕೆ.
ಅನುಷಾ ಅವ್ರ ಜೊತೆ ನಾವು ಅಷ್ಟೊಂದು, ಅಂದ್ರೆ ದಿಲೀಪ್ ಮತ್ತು ಅನುಷಾ ಅವ್ರದ್ದು ಕ್ಯಾರೆಕ್ಟರ್ ತುಂಬಾ ಆಗ್ತೈತೆ. ಇವರ ಜೊತೆ ನಾವು ಅಷ್ಟೊಂದು ಸ್ಕ್ರೀನ್ ಸ್ಪೇಸ್ ಹಂಚ್ಕೊಂಡಿಲ್ಲ.
ನೀಚ ನೀಚ. ಓಕೆ ಓಕೆ,
ನಾನು ಇವ್ರ ಜೊತೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡಿಲ್ಲ ಅಂತನೂ ಸಟ್ಟಲ್ಲಿ ಇವರೆಲ್ಲ ಆಡ್ತಿದ್ದಿದ್ದು ನಗ್ತಿದ್ದಿದ್ದು ನೋಡಿದ್ರೆ ತುಂಬಾ ಎಂಜಾಯ್ ಮಾಡಿದೀನಿ ಸೆಟ್ಟಲ್ಲಿ.
ಇವ್ರು ಯಾ ಇವರಿಬ್ಬರ ಜೊತೆನೂ ಸ್ಕ್ರೀನ್ ಸ್ಪೇಸ್ ಶೇರೇ ಮಾಡಲಿಲ್ಲ ನೀವು?
ಇವ್ರ ಜೊತೆ ಲೈಕ್ ಇವ್ರ ಜೊತೆ ಇದೆ, ಇವ್ರ ಜೊತೆ ಇಲ್ಲ.
ಅವ್ರ ಜೊತೆ ಯಾವುದು?
ಅವ್ರ ಜೊತೆ ಏನಿದೆ?
ನಮ್ದು ಬೇರೆ ಸೀನ್ ಇತ್ತು ರೀ.
ಓ ಕರೆಕ್ಟ್. ಓ ಸರಿ ಸರಿ ಸರಿ,
ಸಿನಿಮಾ ನೋಡಿ ನಿಮಗೆ ಗೊತ್ತಾಗುತ್ತೆ.
ಬಹಳ ಸಂತೋಷ.
Okay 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 okay.
ಇವ್ರ ಜೊತೆ ಅದು ಕಾಮಿಡಿಯಾಗಿ ಹೋಗಲ್ಲ, ತುಂಬಾ ಸೀರಿಯಸ್ ಆಗಿ ಹೋಗುತ್ತೆ ಆಕ್ಚುಲಿ ಕಾನ್ವರ್ಸೇಷನ್.
ಸೀರಿಯಸ್ ಆಗಿ ಹೋಗುತ್ತೆ. ಹೌದು, ಅವರು ತುಂಬ ಸೀರಿಯಸ್ ಇರ್ತಾರೆ, ಲೈಫಲ್ಲೂ ತುಂಬ ಸೀರಿಯಸ್ ಇರ್ತಾರೆ. ಸೊ
ಇವಾಗ ನೀವ್ ಯಾಕೆ ಇಷ್ಟು ಸೀರಿಯಸ್ ಆಗಿ
ಹಾ, ಕೇಳ್ತಿದ್ದೆ
ಅಲ್ಲ, ನಾವು ನಮ್ಮ ಚಾನೆಲ್ನ ಪ್ರಮೋಟ್ ಮಾಡ್ತಾ ಇದ್ದೀವಿ ಇಲ್ಲಿ.
ಮಾತಾಡ್ತಾ ಇದ್ದೀರಾ?
ಏಯ್ ಸೂಪರ್.
ನಿಮಗೆ ನಿಮಗೆ ನಮ್ಮಲ್ಲಿ ನಮ್ಮ
ಆಕ್ಚುಲಿ ನೀವು ತುಂಬಾ ಒಳ್ಳೆ ಮರ್ಯಾದಸ್ಥನ್ ತರ ಮಾತಾಡ್ತಾ ಇದ್ರ, ಫಸ್ಟ್ ಟೈಮ್ ತುಂಬಾ ಖುಷಿ ಆಯ್ತು ನನಗೆ.
ಏ ಮತ್ತೆ ಅಲ್ಲ, ಹಾಂ,
ನಮ್ಮ ಟ್ರೈಲರ್ ನೋಡಿದಾಗ ನಿಮಗೆ ಯಾರ ಪಾತ್ರ ತುಂಬಾ ಇಷ್ಟ ಆಯ್ತು?
ನನಗೆ ಆ್ಯಕ್ಚುಲಾಗಿ ನಮ್ಮ ಫಾದರ್ ಫಾದರು ಯಾಕೆಂದರೆ ಮದರ್ ವಿಷಯಕ್ಕೆ ಹೋಗಲ್ಲ ಅವರು, ಅದಕ್ಕೆ ನಂಗೆ ಭಾಳ ಇಷ್ಟ.
ಫಾದರ್ ಪಾತ್ರ, ಆ ಡೈಲಾಗ್ ತುಂಬಾ ಇಷ್ಟ ಆಯ್ತು.
ಹೌದು, ಆ ಡೈಲಾಗ್ ಭಾಳ ಇಷ್ಟ ಆಯಿತು. ಆ್ಯಂಡ್ ನನಗೆ ಅಮ್ಮು ಆ ಅಮ್ಮು ಇದ್ದರೆ ನನಗೆ ಭಾಳ ಇದಿದೆ, ಹಾಗಾಗಿ
ನಿಮ್ಮ Abbabba ಮೂಮೆಂಟ್ ಯಾವುದು? ನಾವೇ ಕೇಳುವ ಅವ್ರಿಗೆ.
ಅಮ್ಮು ಮತ್ತು ಅನುಷಾ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಿರೋದೇ ನನಗೆ Abbabba ಮೂಮೆಂಟ್.
Abbabba,
ಇಲ್ಲ, ಅನುಷ್ ಅವ್ರು ಇಲ್ಲ ಅಂದ್ರೆ ಅಮ್ಮ ಮಾತ್ರ ಇರ್ತಿತ್ತಲ್ಲ.
ಹೌದು,
ಹೌದಲ್ಲ, ನಾನು ಮುಂದೆ ಇದ್ದೀನಿ ಅಂತ ಮಾತ್ರ ಅನುಷಾ ಅಂತ ತಗೊಳ್ಳೋದು.
ನಿಜ ರೀ, ನಿಜ ನಿಜ ನಿಜ.
ಹಂಗೇನಿಲ್ಲ ರೀ ಅನುಷಾ, ನಾವು ತಾಂಡವಲ್ಲ, ನಾವು ಧನು ಅಲ್ಲ, ಗೊತ್ತಾಯ್ತಾ?
ಇರೇ ಇವತ್ತವರೆಗೂ ನಿಮ್ಮ ಹೆಸರೇ ಎತ್ತಿಲ್ಲ ಮನುಷ್ಯ. ಇವತ್ತು ನಿಮ್ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಅವ್ರ
Very bad
ಇವತ್ತವರೆಗೂ
ದಿನ
Ajay, very bad.
ಇವತ್ತವರೆಗೂ ನಿಮ್ಮ ಹೆಸರು ಎತ್ತಿಲ್ಲ. ಇವಾಗ ನೀವು ಎದುರುಗಡೆ ಇದ್ದೀರಾ ಅಂತ ಮುಖಸ್ತುತಿ
ಸರಿ, ಏ ಸರಿ ಸರಿ, ಇಂಟರ್ವ್ಯೂ ಸರಿ.
ನೋಡ್ರಿ, ನಾವು ಹೋಗ್ಲಿ ಬಿಡಿ, ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡ್ತಾರೆ.
ದುರುಳ.
ಮತ್ತೆ ಹೇಳಿ ಧನು, ಅದ ತಾಂಡವ್ ಹೇಳಿ.
ಈ ಇದೆಲ್ಲ ಬಿಟ್ಟು ಸಿನಿಮಾ ಬಗ್ಗೆನೇ ಮಾತಾಡೋದಾದ್ರೆ ತುಂಬಾ ಒಳ್ಳೆ ಸಿನಿಮಾ.
ಅದನ್ನೇ ಹೇಳ್ತಿರೋದು,
ನನ್ನ ಲೈಫಲ್ಲಿ ನಾನು ಮಾಡಿರೋ ಎಲ್ಲ ಸಿನಿಮಾಗಳಿಗಿಂತ ಇದ್ರ ಬಗ್ಗೆ ತುಂಬಾ ವಿಶೇಷವಾದ ಪ್ರೀತಿ, ಕಾಳಜಿ ಎಲ್ಲ ಇದೆ.
ಪ್ರೀತಿ ಕಾಳಜಿ ಇದೆ,
ಯಾಕಂದ್ರೆ ಕತೆ ಅಷ್ಟು ತುಂಬಾ ಅದ್ಭುತವಾಗಿದೆ. ಈ ಸಿನಿಮಾದಲ್ಲಿ ನಿಜವಾಗ್ಲೂ ಕಥೆನೇ ನಾಯಕ, ಲಿಖಿತ್ ಅಂತ ಅನ್ಕೋಬೇಡಿ, ಅಷ್ಟು ಕತೆ ತುಂಬಾ ಚೆನ್ನಾಗಿದೆ.
ಕತೆ ತುಂಬ ಚೆನ್ನಾಗಿದೆ.
ಒಂದು ಕ್ಷಣನೂ ಎಲ್ಲೂ ಬೋರ್ ಆಗದೆ ನಗ್ಸೋಂಥ ಎಲ್ಲ ಸರ್ವ ಪ್ರಯತ್ನನೂ ನಮ್ಮ ನಟರು, ನಿರ್ದೇಶಕರು ಎಲ್ಲ ಮಾಡಿದ್ದಾರೆ.
ಹ್ಞೂ, ಸೂಪರ್
ನಿಜವಾಗ್ಲೂ ಈ ವರ್ಷದ ಬೆಸ್ಟ್ ಸಿನಿಮಾ ಆಗೋ ಎಲ್ಲ ಲಕ್ಷಣ ಇದೆ ಈ ಸಿನಿಮಾಗೆ.
ಲಕ್ಷಣಗಳಿದೆ, ಬ್ಯೂಟಿಫುಲ್.
ನಿಜವಾಗ್ಲೂ ಎಲ್ಲರೂ ಥಿಯೇಟ್ರಲ್ಲಿ ಹೋಗಿ ನೋಡಿದ್ರೆ ಅವ್ರಿಗೆ ಅನ್ಸುತ್ತೆ.
ಸಿನಿಮಾ ಶೂಟಿಂಗಲ್ಲಿ ಒಂದು Abbabba ಮೂಮೆಂಟ್ ಅಂದರೆ ಯಾವ್ದು ಅನ್ಸುತ್ತೆ ನಿಮ್ಗೆ?
Abbabba ಮೂಮೆಂಟು
ಒಂದೇಳಿ ತುಂಬ ಹಿಂಗೆ ಕಾಡ್ತು ಅಂತ, ಕಾಡ್ತು, ನಗಸ್ತು, ಅಳಿಸ್ತು, ರೊಮ್ಯಾನ್ಸ್ ಮಾಡಿಸ್ತು ಅಥವಾ ಏನೋ ಒಂದು.
ನನಗ
ಎಂತದು
ನಿಮ್ಮದು ನಿಮ್ದು ಇಲ್ವಲ್ಲ ರೋಮ್
Abbabba ಪ್ರತಿ ಕ್ಷಣನೂ Abbabba ತರಾನೇ ಇತ್ತು ನನಗೆ.
ಒಂದು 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 ಮಾತ್ರ.
ಇಷ್ಟು ಮಂತ್ಲಿ ಪ್ಯಾಕೇಜ್ ಮಂತ್ಲಿ ಪ್ಯಾಕೇಜ್
ಧನು ಅವ್ರ ಬಗ್ಗೆ ಆಗಿರ್ಬೋದು ಅಥವಾ ಅಮ್ಮು ಬಗ್ಗೆ ಆಗಿರ್ಬೋದು, ಯಾವುದಾದ್ರು
ಅವ್ರು ನಾನು ಅವ್ರಿಗೆ ಸ್ವಲ್ಪ ಲೂಸ್ ಪ್ಯಾಂಟ್ ಹಾಕಿ ಅಂತ ಹೇಳಿದೆ, ಅದಕ್ಕೆ ಅವ್ರು ಬೇಜಾರು ಮಾಡ್ಕೊಂಡಿದ್ರು. ಅದಕ್ಕೆ ಆತ್ಮ ದೊಡ್ಡ ಕಾಣುತ್ತೆ ಅಂತ ಹೇಳಿ
ಅಯ್ಯೋ ದೇವ, ಇದನ್ನೆಲ್ಲ ಟೆಲಿಕಾಸ್ಟ್ ಮಾಡಬೇಡಿ ಮಾರ್ರೆ, ಇದನ್ನೆಲ್ಲ ಟೆಲಿಕಾಸ್ಟ್ ಮಾಡಬೇಡಿ.
ಪ್ಯಾಂಟ್ ಸ್ವಲ್ಪ ಲೂಸ್ ಹಾಕಿ. ಆವಾಗ ಅವ್ರು ಬೇಜಾರು ಮಾಡ್ಕೊಂಡಿದ್ರು, ಅದೇ Abbabba ಮೂಮೆಂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ನೀವು ಹೇಳಿ ಅನುಷಾ ಅವರು.
ಸೆಟ್ಟಲ್ಲ?
ಹಾಂ, ಸೆಟ್ಟಲ್ಲಿ ಅಥವಾ ಇಡೀ ನಮ್ಮ ತಂಡದಲ್ಲಿ ಏನಾದರೂ ಆಗಿರ್ಬೋದು
ಎಸ್, ವೆರಿ ಫಸ್ಟ್ ಡೇ ನಾನು ಕಾಲ್ ನಿಮ್ದು ಕಾಲೇಜ್ ಸೀನ್ಸ್ ನಡೀತಿರ್ಬೇಕಾದ್ರೆ ಬಂದಿದ್ದು, ಆ, ಬಂದು ಒಂದು ಕ್ಷಣಕ್ಕೆ Abbabba ಅಂತ ಅನಿಸ್ತು. Because ಎಲ್ಲ ಸೆಟ್ಗಳು ತುಂಬ ಸೀರಿಯಸ್ ಆಗಿರ್ತಾರೆ, ಇನ್ನು ಪರಿಚಯ ಮಾಡ್ಕೋತಿರ್ತಾರೆ.
ಅನ್ನಿಸ್ತು.
ಬಟ್ ವೆರಿ ಫಸ್ಟ್ ಡೇ ಒಂದು ಫೈವ್ ಮಿನಿಟ್ಸಲ್ಲೇ ನಿಮ್ಮೆಲ್ಲರೂ ನೋಡಿ ನಂಗೆ Abbabba ಅಂತ ಅನಿಸ್ತು.
ಆ ಒಂದು ಮೂಮೆಂಟ್ ಮಾತ್ರ ತುಂಬ Abbabba ಅನ್ನಿಸ್ತಾ. ಯಾವ್ದು ಹೇಳಿ?
ಯಾವುದು?
ಅವ್ರು ಬಂದ ತಕ್ಷಣ, ತಾಂಡವ್ ಅವ್ರು ಬಂದ ತಕ್ಷಣ, ಓ ಹಾಯ್ ಅನುಷಾ ರೈ ನೀವೇನಾ?
ತಾಂಡವರು ಅಜ್ಜಿ ಬಾತ್.
ನಮ್ಮ ದಿಲೀಪ್ ಅವರು ಅಲ್ದಕ್ಕೆ ಹತ್ತು ಗಂಟೆಯಿಂದ ಒದ್ದಾಡ್ತಿದ್ರಿ, ಅನುಷಾ ಬರ್ತಾರ ಅನುಷಾ ಬರ್ತಾರ ಅನುಷಾ ಬರ್ತಾರೆ, ಅದೊಂದು Abbabba ಅಮೌಂಟ್ ಅಂತ ಅನ್ಸುತ್ತೆ ನಂಗೆ.
ಹೌದಲ್ಲ, ಅದು ನಂಗೆ ಗೊತ್ತಿರ್ಲಿಲ್ವಲ್ಲ, ಸೊ ಮೇ ಬಿ ಅವ್ರಿಗೆ Abbabba ಅಂತ ಅನ್ಸುತ್ತೆ.
ಅಲ್ಲ, ಗೊತ್ತಾದ ಮೇಲೆ Abbabba ಅನ್ಸುತ್ತೆ.
ಯಾ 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 Abbabba ಅಂತ ಅನಿಸ್ತು.
ನನಗೆ Abbabba ಮೂಮೆಂಟ್ ಅಂದ್ರೆ ಇಡೀ ಸೆಟ್ಟಲ್ಲಿ ಎಲ್ರಿಗಿಂತ ಜಾಸ್ತಿ ತಾಂಡವ್ ಅವರು ಡೈರೆಕ್ಟರಿಂದ ಬೈಸ್ಕೊಂಡಿದ್ದು ನನಗೆ ತುಂಬಾ ಒಂದು ಖುಷಿಯ Abbabba ಮೂಮೆಂಟ್.
ಹಾಂ, ಕೌಂಟ್ ಏನಾದ್ರು ಇಟ್ಟಿದ್ದೀರಾ?
ಯಾವಾಗ ಬೈಸ್ಕೊಂಡಿದ್ರಿ?
ಹಾ, ಸುಮಾರು ಸಲ ಕೌಂಟಿಟ್ಟು
ಕೌಂಟ್ ಏನಾದ್ರು ಇಟ್ಕೊಂಡಿದ್ದೀರಾ?
ಅಂದ್ರೆ ಅವರು
ಸುಮಾರು ಸಲ ಇದೆ, ಸುಮಾರು ಸಲ, ಲೆಕ್ಕ ಇಲ್ಲ.
ಲೆಕ್ಕ ಇಲ್ಲ.
ಯಾವ ಥರ ಬೈಯೋರು ಒಂದು ಎಕ್ಸಾಂಪಲ್?
ಬೈಯೋರ ತುಂಬಾ ಬೈಯೋರು,
ಹಾಂ ಹಾಂ, ತುಂಬ
ಬೈಯೋದಂದ್ರೆ ಸಾಕು, ಸ್ವಲ್ಪ ಬೇಗ ಶಾರ್ಟ್ ಅನ್ನೋರು, ಅದೇ ಇವ್ರಿಗೆ ಪಾಪ ಬೈದಂಗೆ.
ಆ ಥರ ಇರೋದು. ಏಯ್ ಹೋಗ್ರಿ ಅಂತ, ಇದೇ ಸ್ವಲ್ಪ ಶಾರ್ಟಿಗೆ ಹೋಗಿ ಅಲ್ಲ, ಏಯ್ ಹೋಗ್ರಿ ಬೇಗ ಅನ್ನೋ ಥರ ಇದೆ.
ಓಕೆ. Abbabba ಯಾಕೆ ನೋಡಬೇಕು ಜನ?
Abbabba ಹಲವಾರು ವಿಚಾರಗಳಿಗೆ ನೋಡಬೇಕು. ಮೊದಲನೇದು ನಾನಿದ್ದೀನಿ, ಎರಡನೇದು ನೀವಿದ್ದೀರಾ, ಮೂರನೇದು ಇವರೆಲ್ಲ ಇದ್ದಾರೆ.
ಭಾಳ ಸಂತೋಷ. ಹಾಂ,
ಆ್ಯಂಡ್ ಇದು KM Chaitanya ಅವರ KM Chaitanya ಅವರ ಎರಡನೇ ಕಾಮಿಡಿ ಜಾನರ್ ಸಿನಿಮಾ.
ಎರಡು
ದೇವಸ್ಥಾನಕ್ಕೆ ಹೋಗಿದ್ವಲ್ಲ,
ತುಂಬ ತುಂಬ ಮಜವಾಗಿದೆ ಸಿನಿಮಾ.
ಮಜವಾಗಿದೆ.
ಇಷ್ಟು ಮಾತ್ರ ಹೇಳುವಲ್ಲ, ಇದಕ್ಕೆ ಮೀರಿ ಒಳಗಡೆ ಅವ್ರು ನೋಡಿದಾಗಲೇ ಏನು ಪೈಸಾ ವಸೂಲ್ ಮೂವಿ ಅಂತ ಹೇಳ್ಬೋದು ಈ ಸಿನಿಮಾಗೆ.
ಸೂಪರ್. ನಿಮಗೆ?
ಎಸ್, ತುಂಬ ಕಮರ್ಷಿಯಲ್ ಸಿನಿಮಾಗಳ ಮಧ್ಯೆ, ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾಗಳ ಮಧ್ಯೆ ಒಂದು ಫನ್ ಫೀಲಿಂಗ್ ಎಂಟರ್ಟೈನ್ಮೆಂಟ್ ಸಿನಿಮಾ. ನಿಮಗೆ ಬರೀ ನಗಿಸ್ತಾನೆ ಇರುತ್ತೆ ಸ್ಟಾರ್ಟಿಂಗಿಂದ ಕೊನೆವರೆಗೂ. ಸೊ ನಿಮಗೆ ಒಂದು ಎಂಟರ್ಟೈನ್ಮೆಂಟ್ ಬೇಕು ನಿಮ್ಮ ಬ್ಯುಸಿ ಶೆಡ್ಯೂಲ್, ಬ್ಯುಸಿ ಲೈಫ್ನಲ್ಲಿ ಅಂತಲೇ please come and watch Abbabba ಇದೇ ಫೆಬ್ರವರಿ ಹದಿನಾರನೇ ತಾರೀಕು.
Thank you.
ಒಂದು ಪ್ಯೂರ್ ಕಾಮಿಡಿ ಇದೆ, ಯಾವುದೇ ಒಂದು ವಲ್ಗರಿಟಿ ಇಲ್ಲ.
ಹ್ಞೂ
ಆಮೇಲೆ ಈ ಕಾಮಿಡಿ ಅಂದ ತಕ್ಷಣ ಕೆಲವೊಂದು ಹೇರಿಕೆಗಳು ಜಾಸ್ತಿ ಆಗುತ್ತೆ, ಅಂತ ಯಾವುದೇ ಕಾಮಿಡಿಗಳು ಇಲ್ಲಿ ಇಲ್ಲ.
ಹ್ಞೂ ತುರ್ಕಿರೋದು ಇದೆಲ್ಲ ಸಿಚುಯೇಷನಲ್ ಕಾಮಿಡಿ ಅಂತೀರ?
ಸಿಚುವೇಶ್ನಲ್ಲಲ್ಲಿ ಕಾಮಿಡಿ ನಡೀತಾ ಹೋಗುತ್ತೆ.
Very good.
ಆಮೇಲೆ ಇದು family oriented cinema,
Okay, vulgar ಯಾವುದೂ ಇಲ್ಲ, ಎಲ್ಲರೂ ಎಲ್ಲರೂ ಬಂದು ನೋಡ್ಬೋದು.
ಎಲ್ಲರೂ ಬಂದು ನೋಡ್ಬೋದು ಅಂತ ಒಂದು ನಿಮಿಷ ನಿಮಿಷಕ್ಕೂ ಒಂದು
ಭಾಳ ಸಂತೋಷ. ನಿಮ್ಮ ಮಕ್ಕಳು ಬಂದು ನೋಡ್ಬೋದು.
Okay, done. So ಇದು ನಮ್ಮ ಇವತ್ತಿನ ಆ, ಸುದ್ದಿಯಾಗಿತ್ತು. Thank you very much. ನೀವೆಲ್ಲ ಈ ಥರ ಒಂದು ಅದ್ಭುತವಾದಂಥ ತಂಡಗಳಿಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಪ್ರೀತಿ, ವಿಶ್ವಾಸ, ಹಾರೈಕೆ ಸದಾ ಹೀಗೆ ಇರಲಿ ಇಂಥ ಹೊಸ ಪ್ರತಿಭೆಗಳ ಮೇಲೆ. ಸೊ ದಯವಿಟ್ಟು ಹದಿನಾರನೇ ತಾರೀಕು ಸಿನಿಮಾ ನೋಡಿ. Thank you so very much ಬಂದಿದ್ದಕ್ಕೆ.
Thank you.
ನಮಸ್ಕಾರ.
ನಿಮಗೂ thank you. ನಿಮ್ಮ ಜೊತೆ ಮಾತಾಡಿ
ನಿಮಗೂ thank you. ನಿಮ್ಮ ಒಂದು ಅದ್ಭುತವಾದ ಆಂಕರಿಂಗ್ ಅಲ್ಲಿ ನಾವು ಈ ಕಾರ್ಯಕ್ರಮ ನಾವು ಮಾಡ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ.
ಕ್ವಶನ್ ಕೇಳದೆ ಒಂದು ಇಂಟರ್ವ್ಯೂ ಮಾಡಿ ಮುಗಿಸಿ
ಬಟ್ ಎಷ್ಟು ಆ, ತೂಕಭರಿತವಾಗಿ ಮಾತನಾಡಿದ್ರಿ,
ಮಾಡ್ಬಿಟ್ರಲ್ಲ,
ಅಲ್ಲಿ ಕಟ್ಟಾಯ್ತು.
ಅದು ಅದು ಹೇಳಕ್ ಸಾಧ್ಯ ಇಲ್ಲ ನಿಮ್ಮ.
ಸಾಕು ಬಿಡ್ರಿ, ಕಟ್ ಮಾಡ್ರಿ. ಎಷ್ಟು ಮಾಡ್ತೀರಿ
ಅಂಡ್ ನನಗೆ ನಿಮ್ಮನ್ನ ರೋಲ್ ಮಾಡೋಣ, ನಿಮಗೆ ಏನ್ ಹೇಳ್ಬೇಕಂತ ನನಗೆ
ರೇ? ಸುಮ್ಮನೆ ಇರ್ರಿ, ಅಲ್ಲ ಕೇಳ್ರಿ,
Cut cut.
ಗೊತ್ತಾಗ್ತಿಲ್ಲ.
ಏನು ಹೇಳ್ಬಿಡಿ. Thank you.
ಯಾಕಂದ್ರೆ ನೀವು ನಟನೋ ಅಥವಾ ಆಂಕರೋ ಅಥವಾ ಸಮಾಜ ಸೇವಕನೋ ಅಥವಾ.
ಪಟಾನು ನಟ ಆಕ್ಟರ್ ಎರಡು ಒಂದೇ ರೀ.